ನಮಸ್ಕಾರ ಅಂಡಿ, ಎಲ್ರೂ ಚೆನ್ನಾಗಿದ್ದೀರಾ? ನಮ್ಮ ರಾಮಾಯಣ ಕಥಾ ಪ್ರಯಾಣದಲ್ಲಿ ಇನ್ನೊಂದು ಅದ್ಭುತವಾದ, ಅತ್ಯಂತ ಹೃದಯಸ್ಪರ್ಶಿಯಾದ ಘಟನೆಯನ್ನ ನಾವು ತಲುಪಿದ್ದೇವೆ. ಕಳೆದ ಎಪಿಸೋಡ್ನಲ್ಲಿ ಹನುಮಂತನು ಅನೇಕ ಅಡೆತಡೆಗಳನ್ನ ದಾಟಿ ಕೊನೆಗೆ ಅಶೋಕವಾಟಿಕೆಯಲ್ಲಿ ಸೀತಮ್ಮ ತಾಯಿಯನ್ನ ಹೇಗೆ ಕಂಡುಕೊಂಡೆನೋ ನೋಡಿದ್ದೇವೆ ಅಲ್ವಾ? ಹಾಗಾದ್ರೆ ತಾಯಿಯನ್ನ ಕಂಡನು ಸರಿಯೇ, ಆದರೆ ಭಯಾನಕ ರಾಕ್ಷಸರ ಮಧ್ಯೆ ಇದ್ದ ಆಕೆಯೊಂದಿಗೆ ಹೇಗೆ ಮಾತನಾಡುತ್ತಾನೆ? ತಾನು ರಾಮನ ದೂತನನೆಂದು ಆಕೆಗೆ ಹೇಗೆ ನಂಬಿಕೆ ಮೂಡಿಸುತ್ತಾನೆ? ರಾಮನಿಗೆ ಹಿಂದಿರುಗಿ ಯಾವ ಸಂದೇಶವನ್ನು ಕಳಿಸುತ್ತಾನೆ ಎಂಬ ಅತ್ಯಂತ ಉತ್ಕಂಠಭರಿತವಾದ ಭಾವನಾತ್ಮಕವಾದ ಘಟನೆಯೇ ಇಂದಿನ ನಮ್ಮ ಎಪಿಸೋಡ್. ಹಾಗಾದರೆ ವಿಳಂಬ ಮಾಡದೆ ಕಥೆಯೊಳಗೆ ಹೋಗಿಬಿಡೋಣ. ಹೋಗುವ ಮುನ್ನ ಎಲ್ರೂ ಒಮ್ಮೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹತ್ತಿರದಲ್ಲಿರೋ ಬೆಲ್ ಸಿಂಬಲ್ ಒತ್ತಿರಿ. ಹನುಮಂತನು ಮರದ ಮೇಲೆ ಕುಳಿತು ಸೀತಮ್ಮನನ್ನ ಹೇಗೆ ಉದ್ದೇಶಿಸಬೇಕು ಎಂದು ಯೋಚಿಸುತ್ತಿದ್ದನು. ಅಷ್ಟರಲ್ಲಿ ಗರ್ವದಿಂದ, ಅಹಂಕಾರದಿಂದ ರಾವಣನು ಅಲ್ಲಿ ಬಂದನು. ಸೀತಮ್ಮನನ್ನ ನೋಡಿ ಮನೋಹರ ಮಾತುಗಳಿಂದ, ಬೆದರಿಕೆಗಳಿಂದ ಶರಣಾಗಳಿಸಲು ಪ್ರಯತ್ನಿಸಿದನು. ನಿನ್ನನ್ನು ಲಂಕೆಯ ಮಹಾರಾಣಿಯಾಗಿ ಮಾಡುತ್ತೇನೆ, ನನ್ನ ಹೆಂಡತಿಯರಲ್ಲೆಲ್ಲ ನಿನ್ನನ್ನು ಅಗ್ರಸ್ಥಾನದಲ್ಲಿಡ್ತೇನೆ ಎಂದು ಲಾಲಸೆ ತೋರಿಸಿದನು. ಆದರೆ ನಮ್ಮ ಸೀತಮ್ಮ ತಾಯಿ ಒಣ ಹುಲ್ಲನ್ನು ತೆಗೆದು, ನೀಚನೆ, ರಾಮನ ಮುಂದೆ ನೀನು ಏನು ಎಂದು ಗರ್ಜಿಸಿದಳು. ಆ ಅವಮಾನದಿಂದ ಉರಿದ ರಾವಣನು, ಇನ್ 2 ತಿಂಗಳೊಳಗೆ ನನ್ನ ಕಡೆ ಬರದಿದ್ದರೆ ನಿನ್ನನ್ನು ಕೊಂದು ತಿನ್ನುತ್ತೇನೆ ಎಂದು ಬೆದರಿಸಿ ಅಲ್ಲಿಂದ ತೆರಳಿದನು. ಅನಂತರ ರಾಕ್ಷಸ ಸ್ತ್ರೀಯರೆಲ್ಲರೂ ಆಕೆಯನ್ನು ತಮ್ಮ ಮಾತುಗಳಿಂದ ಹಿಂಸಿಸಲು ಶುರುಮಾಡಿದರು. ಅವರ ಮಾತುಗಳಿಂದ ಸೀತಮ್ಮ ತುಂಬಾ ದುಃಖವಾಯಿತು. ಆಗ ಅವರಲ್ಲೇ ಇದ್ದ ತ್ರಿಜಟಾ ಎಂಬ ರಾಕ್ಷಸಿ, ನಿಲ್ಲಿಸಿ, ನನಗೊಂದು ಕನಸು ಬಂತು. ನಮ್ಮ ಲಂಕೆಯು ಸಮುದ್ರದಲ್ಲಿ ಮುಳುಗಿಬಿಟ್ಟಿತು. ರಾವಣನು ಕತ್ತೆಯ ಮೇಲೆ ದಕ್ಷಿಣ ದಿಕ್ಕಿಗೆ ಹೊರಟನು. ರಾಮನು ಜಯ ಸಾಧಿಸಿ ಸೀತಮ್ಮನನ್ನ ಕರೆದುಕೊಂಡು ಹೋದನು. ನಮಗೆ ಒಳ್ಳೆಯದಾಗಬೇಕೆಂದ್ರೆ ಸೀತಮ್ಮನನ್ನ ಶರಣಾಗುವುದು ಮಾತ್ರ ಮಾರ್ಗ ಎಂದು ಹೇಳಿದಳು. ಆ ಮಾತುಗಳನ್ನು ಕೇಳಿ ರಾಕ್ಷಸ ಸ್ತ್ರೀಯರೆಲ್ಲ ಭಯಪಟ್ಟು ದೂರ ಸರಿದರು. ರಾಕ್ಷಸರು ಶಾಂತವಾದ ನಂತರ ಹನುಮಂತನಿಗೆ ಇದೇ ಸರಿಯಾದ ಸಮಯ ಎಂದು ಅನಿಸಿತು. ಆದರೆ ತನ್ನನ್ನು ನೋಡಿ ತಾಯಿಯವರು ಭಯಪಡಬಾರದೆಂದು ನಿಧಾನವಾಗಿ ಮಧುರ ಸ್ವರದಲ್ಲಿ ರಾಮಕಥೆಯನ್ನ ಹಾಡಲು ಪ್ರಾರಂಭಿಸಿದನು. ಆ ಕಥೆಯನ್ನ ಕೇಳಿದ ಕೂಡಲೇ ಸೀತಮ್ಮಗೆ ಆಶ್ಚರ್ಯ, ಆನಂದ ಉಂಟಾಯಿತು. ಯಾರು ನನ್ನ ಸ್ವಾಮಿಯ ಕಥೆಯನ್ನ ಇಲ್ಲಿ ಹಾಡ್ತಾ ಇದ್ದಾರೆ ಎಂದು ಮರದ ಮೇಲೆ ನೋಡಿದಳು. ಆಗ ಹನುಮಂತನು ವಿನಯದಿಂದ ಕೆಳಗೆ ಬಂದು ನಮಸ್ಕರಿಸಿ, ಅಮ್ಮ, ನಾನು ಶ್ರೀರಾಮಚಂದ್ರನ ಬಂಟನು, ನನ್ನ ಹೆಸರು ಹನುಮಂತನು ಎಂದು ಪರಿಚಯಿಸಿಕೊಂಡನು. ಸೀತಮ್ಮ ಮೊದಲಿಗೆ ನಂಬಲಿಲ್ಲ. ಇದೂ ಕೂಡ ರಾವಣನ ಮಾಯೆಯಾಗಿರಬಹುದು ಎಂದು ಅನುಮಾನಿಸಿದಳು. ಆಕೆಯ ಸಂಶಯವನ್ನ ಗಮನಿಸಿದ ಹನುಮಂತನು ಶ್ರೀರಾಮನು ಗುರುತು ನೀಡಿಕೊಟ್ಟ ಉಂಗುರವನ್ನ ಆಕೆಯ ಮುಂದೆ ಇಟ್ಟನು. ತನ್ನ ಗಂಡನ ಕೈಯ ಉಂಗುರವನ್ನ ನೋಡ್ತಾ ಇದ್ದಂತೆ ಸೀತಮ್ಮಗೆ ಜೀವ ಬಳೆದು ಬಂದಂತೆ ಆಯಿತು. ಆಕೆಯ ಕಣ್ಣುಗಳಿಂದ ಆನಂದಾಶ್ರುಗಳು ಸುರಿದವು. ಹನುಮಂತನನ್ನು ಸಂಪೂರ್ಣವಾಗಿ ನಂಬಿದಳು. ನಾಯನ, ನನ್ನ ರಾಮನು ಕ್ಷೇಮವಾಗಿದ್ದಾನೆಯೇ? ನನ್ನನ್ನ ನೆನೆಸ್ಕೊಂಡಿದ್ದಾನೆಯೇ ಎಂದು ಬಹಳ ಆತುರದಿಂದ ಕೇಳಿದಳು. ಹನುಮಂತನು ನಡೆದ ಕಥೆಯನ್ನೆಲ್ಲ ಹೇಳಿ ಆಕೆಗೆ ಧೈರ್ಯ ತುಂಬಿದನು. ಸೀತಮ್ಮಗೆ ಸ್ವಲ್ಪ ಶಾಂತಿ ಲಭಿಸಿತು. ಹನುಮ, ನೀನು ಹಿಂದಿರುಗುವಾಗ ನಾನು ನಿನ್ನ ಭೇಟಿಯಾದೆಯೇ ಎಂಬುದಕ್ಕೆ ರಾಮನಿಗೆ ಗುರುತಾಗಲು ನನ್ನ ಬಳಿ ಇದ್ದದ್ದಾದರೂ ತೆಗೆದುಕೊಂಡು ಹೋಗು ಎಂದು ಹೇಳಿ ತನ್ನ ಕೂದಲಲ್ಲಿ ಅಡಗಿಸಿಕೊಂಡಿದ್ದ ಚೂಡಾಮಣಿಯನ್ನು ತೆಗೆದುಕೊಟ್ಟಳು. ಅದು ಕೇವಲ ಒಂದು ಆಭರಣವಲ್ಲ, ಆಕೆಯ ಸೌಭಾಗ್ಯದ, ಆಕೆಯ ಅಸ್ತಿತ್ವದ ಗುರುತು. ಆ ಮಣಿಯನ್ನ ಹನುಮಂತನಿಗೆ ನೀಡುತ್ತಾ, ರಾಮನಿಗೆ ಹೇಳು, ಇನ್ನೊಂದು ತಿಂಗಳು ಮಾತ್ರ ನಾನು ಜೀವಂತವಾಗಿರುತ್ತೇನೆ. ಆ ಅವಧಿಯಲ್ಲಿ ಬಂದು ನನ್ನನ್ನು ರಕ್ಷಿಸು ಎಂದು ಹೇಳು. ಕಾಕಾಸುರನ ಕಥೆಯನ್ನ ನೆನೆಸಿ ನನ್ನ ಮೇಲೆ ದಯೆ ತೋರಿಸಲು ಕೇಳು ಎಂದು ಕಣ್ಣೀರುಗಳಿಂದ ಸಂದೇಶ ಕಳುಹಿಸಿದಳು. ಹನುಮಂತನು ಆ ಚೂಡಾಮಣಿಯನ್ನ ಭಕ್ತಿಯಿಂದ ಸ್ವೀಕರಿಸಿ, ಅಮ್ಮ, ನೀನು ಚಿಂತೆ ಮಾಡಬೇಡ. ನಾವು ಶೀಘ್ರದಲ್ಲಿ ವಾನರ ಸೈನ್ಯದೊಂದಿಗೆ ಬಂದು ಈ ಲಂಕೆಯನ್ನ ಭಸ್ಮ ಮಾಡಿ ನಿನ್ನನ್ನ ಬಿಡಿಸಿಕೊಂಡು ಹೋಗುತ್ತೇವೆ ಎಂದು ಆಕೆಗೆ ಭರವಸೆ ನೀಡಿದನು. ಹೀಗೆ ಸೀತಮ್ಮಗೆ ಧೈರ್ಯ ತುಂಬಿ ಆಕೆಯ ಆಶೀರ್ವಾದ ಪಡೆದು ಅಲ್ಲಿಂದ ಹೊರಡಲು ಸಿದ್ಧನಾದನು. ನೋಡಿದಿರಾ ಅಲ್ವಾ, ಆ ಭಗವಂತನ ಸಂಕಲ್ಪ ಎಷ್ಟು ಮಹೋನ್ನತವಾದದ್ದು. ಒಂದು ಉಂಗುರದಿಂದ ಸೀತಮ್ಮಗೆ ಜೀವ ತುಂಬಿ, ಒಂದು ಚೂಡಾಮಣಿಯಿಂದ ರಾಮನಿಗೆ ಆಶೆ ತುಂಬಿ, ಈ ಎರಡು ಮನಸ್ಸುಗಳನ್ನ ಹನುಮಂತನು ಹೇಗೆ ಕೊಂಡು ಹಾಕಿದನು. ಹಾಗಾದರೆ ಸೀತಮ್ಮೆಯಿಂದ ವಿದಾಯ ಪಡೆದುಕೊಂಡ ಹನುಮಂತನು ಬಂದ ದಾರಿಯಲ್ಲೇ ಹಿಂದಿರುಗಿದನಾ, ಅಥವಾ ತನ್ನ ಬರುವಿಕೆಯನ್ನ ರಾವಣನಿಗೆ ತಿಳಿಸಲು ಯತ್ನಿಸಿದನಾ? ಲಂಕಾದಹನವೇನು ಎಂಬುದನ್ನು ನಾವು ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಈ ಕತೆ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ತಪ್ಪದೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಜೈ ಶ್ರೀರಾಮ್.